ವಂದನಾ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
All the best, all the best to all. ಎಲ್ಲ ಎಲ್ಲ ಚೆನ್ನಾಗಿ ಮಾಡಿ. ಮಾಡಿದ್ದೀರಾ. ಹೊಸ SP ಸಾಹೇಬರು ಅದೇ ಥರ ಕೋಆಪರೇಟ್ ಮಾಡಿ. ಹೊಸದಾಗಿ ಬಂದಿದ್ದಾರೆ ಎಲ್ಲರೂ. ತಮಗೆಲ್ಲರಿಗೂ ಒಳ್ಳೇದಾಗಲಿ. I wish once again all the best. Thank you.
Durgam circle. Sir, Naveen ಅಂತ sir, Robertsonpet circle inspector.
Sir, Nagappa sir, Sharada sir. Shankar, RSI DR sir.
RSI sir.
Hemanappa, RSS.
Vidyashree sir, PSI Bengaluru.
ನಮಸ್ತೆ sir, Kiran Kumar, ಕಾಂಪೌಂಡರ್ sir. Gururaj, Sangmai sir, SW PSI.
Devaraj, Kyasandur police.
Mala sir, Robinson. Sir, Parimala sir, Vanitha Saheb.
Suresh Singh, USB PSI.
Narayana Swamy sir, Bengal PSI.
ನೀವೆಲ್ಲ ಪ್ರೊಬೇಷನರ್ ಸರ್, ಒಂಬತ್ತು ಜನ ಪ್ರೊಬೇಷನರ್. ನೀವು RP Somashekar, RP RP
ಎಲ್ಲರಿಗೆ ನಮಸ್ಕಾರ. ಎಲ್ಲ ಕೆಜಿಎಫ್ ಪೊಲೀಸ್ ಡಿಸ್ಟ್ರಿಕ್ಟ್ ಎಲ್ಲ ಪಬ್ಲಿಕ್ ಜನರಿಗೆ ನಂದು ನಮಸ್ಕಾರ. ನಾನು ಇಲ್ಲಿ ಬಂದು ಇವತ್ತು ಜಾಯಿನ್ ಮಾಡಿದ್ದೀನಿ, ಚಾರ್ಜ್ ತೊಗೊಂಡಿದ್ದೀನಿ. ಸೊ ನಮ್ಮದು ಮೇನ್ ಉದ್ದೇಶ ಇದು ಬೇಸಿಕ್ ಪೊಲೀಸಿಂಗ್ ಸ್ಟ್ರಾಂಗ್ ಮಾಡಲಿಕ್ಕೆ ಮತ್ತು ಜನಸ್ನೇಹಿ ಪೊಲೀಸಿಂಗ್. ಈಗ ಪೊಲೀಸ್ ಆ್ಯಸ್ ಎ ಸರ್ವಿಸ್, ಪಬ್ಲಿಕ್ಗೆ ಯಾವುದೇ ತೊಂದರೆ, ಯಾವುದೇ ಸಮಸ್ಯೆ ಇದ್ದರೆ we are here to serve them. So <clears throat> ಅವ್ರಿಗೆ ಯಾವುದೇ ಸಮಸ್ಯೆಯಲ್ಲಿ ನಾವು ನಮ್ಮದು ಎಲ್ಲ ಪೊಲೀಸ್ ಸ್ಟೇಷನ್, ನಮ್ಮದು ಆಫೀಸ್ ಯಾವ ಓಪನ್ ಇರುತ್ತೆ.
ನಮ್ಮ ಕಡೆಯಿಂದ ಎಷ್ಟು ಸಹಾಯ ಮಾಡ್ಬೋದು ನಾವು ಮಾಡ್ತೀವಿ. ಕಾನೂನು ರೀತಿಯಿಂದ ಎಲ್ಲ ಕ್ರಮ ತಗೊಳ್ತೀವಿ. ಮತ್ತು ಎಲ್ಲ ರೌಡಿಗಳು, ಗ್ಯಾಂಗ್ಸ್ ಎಲ್ಲರಿಗೆ ಸಖತ್ ಚೇತಾವಣಿ ಇರುತ್ತೆ. ಅಲ್ಲಿ ಯಾವುದೇ ರೀತಿಯಿಂದ no nothing, as per law everybody has to behave, everybody has to act as per law. ನಮ್ಮದು ಪೊಲೀಸ್ದು ನಮ್ಮದು ಏನು ಕಾನೂನಿದೆ, ಕಾನೂನು ಪ್ರಕಾರ ನಮ್ಮದು ಎಲ್ಲ ಆಫೀಸರ್ಸ್ ಬಂದು ಕೆಲಸ ಮಾಡಬೇಕು. ಅವರು ಮಾಡ್ತಾರೆ. I will also ensure that. ಮತ್ತು ಪಬ್ಲಿಕ್ಗೆ ಯಾವುದೇ ಬಡವರಿ ಜನರಿಗೆ ಯಾವುದೇ ತೊಂದರೆ ಆಗಬಾರ್ದು, ಇದನ್ನು ನಂದು ಪೂರ್ತಿ ಪ್ರಯತ್ನ ಇರುತ್ತೆ. ಸೊ ಮತ್ತು ನಿಮ್ಮದು ಎಲ್ಲ ಮೀಡಿಯಾ ಸ್ನೇಹಿತರಿಗೆ ಒಂದು ಮತ್ತು ನಿಮ್ಮದು ಕೋಪ್ರೇಷನ್ ಮತ್ತು ಎಲ್ಲ ಸಹಯೋಗ ಬೇಕಾಗತ್ತೆ, ಪಬ್ಲಿಕ್ದು ಕೂಡ ಸಹಯೋಗ ಬೇಕಾಗತ್ತೆ, so that we can serve you all best way. So ಮತ್ತು ಇದು ನಂದು ಫಸ್ಟ್ ಡೇ ಇದೆ. ಸೊ ನಾನು ಮತ್ತು ನನ್ನ ಆಫೀಸರ್ ಜೊತೆ ಚರ್ಚೆ ಮಾಡಿ ಈ ಭಾಗದಲ್ಲಿ ಏನು ಸಮಸ್ಯೆ ಇದೆ ಆ ಬಗ್ಗೆ ನಾನು ಮತ್ತೆ ವಿಶ್ಲೇಷಣೆ ಮಾಡಿ ಮುಂದಿನ ಕ್ರಮ ತಗೊಳ್ತೀನಿ. Thank you. Kannada ಅದೇ ನೋ ಆಪ್ಷನ್. ಸೊ ನಾನು ಕನ್ನಡಿಗರಿಗೆ ಜನರಿಗೆ ಸರ್ವ್ ಮಾಡಲಿಕ್ಕೆ ಬಂದಿದ್ದೀನಿ, ಆಬ್ವಿಯಸ್ಲಿ ಕನ್ನಡ ಬರಲೇಬೇಕು.
ಸರ್, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ಒಂದು ಫೋಟೋ ತಗೋತೀವಿ.
ಸೊ.